ನನಗೆ ಯಾರು ಕಿಮ್ಮತ್ತಿ ಕೊಡಲ್ಲ ಇರಲ್ಲ. ಹಾರನು ಸಾಣದು, ರೆಸ್ಪೆಕ್ಟು ಸಾಣದು. ನನಗೆ ರೆಸ್ಪೆಕ್ಟ್ ಬೇಕು.
ರೆಸ್ಪೆಕ್ಟ್ ಬೇಕಂದ್ರೆ ರೊಕ್ಕ ಬೇಕು.
Budget problem. Okay, bus ಸ್ಟ್ಯಾಂಡ್ಗೆ ಯಾಕೆ ಬರಲಿಲ್ಲ ನೀವು?
ಕಾಲು ನೋಸ್ತಾವ ಅಣ್ಣ, ಬಸ್ ಸ್ಟ್ಯಾಂಡ್ ಬರ್ಲಕ್ಕ ಕಾಲು ನೋಸ್ತಾವ.
ಹೋಗ್ಲಿ ಬಿಡು, ನಾ ಸದ್ಯ ಶಿವ ನೋಡ್ಬೇಕು, ಎಲ್ಲದ ನಾನು?
ಅಣ್ಣ, ಶಿವಣ್ಣನ ಮನೆ ಪಾರ್ಟಿ ಅದಣ್ಣ.
ಯಾಕೆ ಹೊಡೆದೆ ಗೊತ್ತ ನಾನು?
ಹಾಂ.
ಶಿವ್ಯಾಗ ಅಣ್ಣ ಅಂದಿದ್ದಕ್ಕಿದು. ಆ ಶಿವ ಬಚ್ಚ ನನ್ನ ಮಗ, ಆ ಮಗನಿಗೆ ದಾದಾಗಿರಿ ಹೇಳ್ಕೊಟ್ರೆ ನಾನೇ. ಇನ್ವಿಟೇಷನ್ ಕಾರ್ಡ್ ಇದೆ?
ಇಲ್ಲ ಅಣ್ಣ.
ಇನ್ವಿಟೇಷನ್ ಕಾರ್ಡ್ ಇಲ್ಲಾರ್ದೆ ನಾನು ಹೋಗಲ್ಲ ಅಂತ ಗೊತ್ತಿಲ್ಲ ನಿನಗೆ? ಪೆನ್ನ ಪೇಪರ್ ತೋರ್ಲೆ.
ಪೆನ್ನ ಪೇಪರ್ ಇಲ್ಲಣ್ಣ.
ಓ, ಪೆನ್ನ ಪೇಪರ್ ತೊಂಬೋಗಲೆ. ಹೌದು, ಏನಿರು ಪಾರ್ಟಿ?
ಅವ್ರ ಮನೆ ಇಟ್ಕೊಳಣ್ಣ. ನಮಸ್ಕಾರ ಅಣ್ಣ.
ನೀವು ಇದ್ದೀರಾ?
ಊಟ ಮಾಡತ್ತಿದ್ದೆ ಅಣ್ಣ.
ಅಣ್ಣ, ಪೆನ್ನ ಪೇಪರ್.
ಬರೀ ಮಣ. ಪ್ರೀತಿಯ ವರುಣ ಅಣ್ಣನಿಗೆ ಶಿವ ಮಾಡುವ ನಮಸ್ಕಾರಗಳು. ಅಣ್ಣ, ಪ್ಲೀಸ್ ಪಾರ್ಟಿಗೆ ಇವತ್ತು ಬರಬೇಕು. ಪ್ಲೀಸ್, ಕಾಲಿಗೆ ಬೀಳ್ತೀನಿ, ಇವತ್ತು ಪಾರ್ಟಿಗೆ ಬರಬೇಕು. ಇವಾಗ ಕಾಲಿಗೆ ಬೀಳ್ತಾನೆ ಅಂದಮೇಲೆ ಹೋಗ್ಲೇಬೇಕಲ್ಲ, ಬರ್ರಿ.
ಶಿವ.
ಏನು?
ಪಾರ್ಟಿ ಅಂದ್ರೆ ಎಲ್ಲದ?
ಯಾರು ಹೇಳ್ಯಾರ ಪಾರ್ಟಿ ಅದೈತಿ ನಿಮಗೆ?
ಇವ್ನು ಹೇಳ್ಯಾನ. ಇದ್ಯಾಕೆ ಹೊಡೆದ್ರ?
ಅವ ಹೇಳೋಣ ಬಂದ್ಬಿಡೋದೇನು ಪಾರ್ಟಿ ಅದೈತೇಳಿ.
ಮತ್ತೆ ಯಾಕೆ ಹೊಡೆದ್ರ?
ಇನ್ನೊಂದ್ಸಲ ಪಾರ್ಟಿ ಅದೈತೇಳಿ ಈ ಕಡೆ ಬರ್ಬಾರ್ದೈತೇಳಿ.
ಇದ್ಯಾಕೆ ಹೊಡೆದ್ರ?
ಬ್ಯಾರೆಯವ್ರ ಮಾತು ಕೇಳಿ ಇಂಥವು ಏನ್ರ ಮಾಡಿ ಕಿಸಿನ್ ಸಿಗಿಬಿದ್ದಿ ಅಂತೀನಿ. ಹೋಗ ಹೋಗಿ ಕರ್ಕೊಂಡೋಗಿ ಸರಿ.
ಬೇರೆ ಮಾಡ್ಬೇಕಲ್ಲ. ಏ ಲೇ ಅಪ್ಪ, ಎಲ್ಲಿ ಹೊಂಟಿ?
ಯಾವ ಕೋಣ ನಮ್ಮ ಅಪ್ಪ ನ್ಯಾಣ್ ನೋಡಕ್ ಕಳಿಸ್ತಾನೆ. ನಾವು ಹುಸುಳೆ ಮಕ್ಳು ಮಾಡಕ್ಕೇನ್ ಕೆಲಸ ಇಲ್ಲ.
ಒಲೆ, ಊರೆಲ್ಲ ಕಿಮ್ಮತ್ ಹೆಂಗೆ ಮಾಡಿಟ್ರು.
ನಾ ಮಾಡುದು ಅಣ್ಣ, ಚಂತ ನನಗೆ ಹೊಡಿತಿಲ್ಲ.
ಮಾಡಮ್ ಮಾಡಮ್, ಎಲ್ರಿಗೂ ಅಂಜಿಕ್ ಬರಂಗ್ ಮಾಡ್ಬೇಕು. ನಡ್ರಲ್ಲ, ಪ್ಲಾನ್ ಮಾಡಮ್ ನಡ್ರಲ್ಲ. ಇಡು ಮನಸ್ಸಿನ ಕುರ್ಚಿ. ಎಲ್ರೂ ಅಂಜಾಗ ಮಾಡಲ್ಲ ಪ್ಲಾನ್, ಆ ಥರ ಮಾಡ್ರಿ ಪ್ಲಾನ್.
ಹಾಂ ಅಣ್ಣ, ಆಯ್ತಣ್ಣ, ಆಯ್ತಣ್ಣ, ಆಯ್ತಣ್ಣ.
ಏನು ಮಾಡ್ಬೇಕು?
ಅಣ್ಣ, ದರೋಡೆ ಮಾಡಮಣ್ಣ.
ದರೋಡೆ ಮಾಡ್ಬೇಕಾಗಿತ್ತು, ನಮ್ಮೂರ ಬ್ಯಾಂಕಿಗೆ ಏನು ಮಾಡ್ಬೇಕು? ಬೇರೆ ಏನಾರ ಯೋಚನೆ ಮಾಡು.
ಅಣ್ಣ, ಕಿಡ್ನ್ಯಾಪ್ ಮಾಡಿ ಅವ್ರ ಅಪ್ಪ ಫೋನ್ ಹಚ್ಚಿ ರೊಕ್ಕ ಕೇಳಮ್ಮ. ರೊಕ್ಕನೂ ಬರ್ತದಣ್ಣ, ಮಂದಿಗೆ ಅಂಜಿಕೆನೂ ಬರ್ತದಣ್ಣ.
ಹಾಂ, ಕರೆಕ್ಟ್ ಕರೆಕ್ಟ್, ಚಲೋ ಐಡಿಯಾ ಕೊಟ್ಟು ನೋಡಿ. ಯಾರಿಗೆ ಕಿಟ ಮಾಡೋದೀಗ?
ಅಣ್ಣ, ಆ ಬಸಪ್ಪನ ಮಗನಿಗೆ ಕಿಡ್ನಾಪ್ ಮಾಡೋಣ.
ಅಣ್ಣ, ಸೌಕರ್ ಶಿವನ ಮಗನಿಗೆ ಕಿಡ್ನಾಪ್ ಮಾಡಮ್ಮನ, ರೊಕ್ಕ ಜಾಸ್ತಿ ಬರ್ತಾವಣ್ಣ.
ಅವನು ಶಿವಪ್ಪನ ಬಲ್ಲಿ ರೊಕ್ಕ ಭಾಳ ಅವಣ. ಅವನ ಮಗನಿಗೆ ಕಿಡ್ನಾಪ್ ಮಾಡಿದ ರೊಕ್ಕ ಬಕ್ಳು ಉಚ್ಬೋದಣ್ಣ.
ಹೌದಾ?
ಹಾಂ.
ಏ, ನಿಮ್ಮ ಅಪ್ಪ ಫೋನ್ ಹಚ್ಕೊಡ್ಲೆ.
ಏ ಡಾನ್ ನೀನ?
ಏ, ಹಿಡಿ ಅಣ್ಣ, ಹಿಡಿ ಅಣ್ಣ.
ಹಲೋ.
ನಿನ್ನ ಮಗನಿಗೆ ಕಿಡ್ನಾಪ್ ಮಾಡೀವಿ.
ಕಿಡ್ನಿ?
ಕಿಡ್ನಿ ಅಲ್ಲೋ, ಕಿಡ್ನಿ. ಕಿಡ್ನಾಪ್, ಕಿಡ್ನಾಪ್ ಮಾಡೀವಿ.
ಏನು? ಕಿಡ್ನಿ ಮಾಡ್ತೀರಿ? ನಮ್ಗೇನು ಬೇಡ.
ಕಿಡ್ನಿ ಅಲ್ಲೋ ಬೋಸ್ಡಿಕೆ, ಕಿಡ್ನಾಪ್ ಮಾಡೀವಿ.
ಏ, ಕಿಡ್ನಿ ಗಿಡ್ನಿ ಏನು ಬೇಡ ಮಾರ, ಇಡು ಫೋನ.
Hello, hello. ಇವ ಯಾವ?
ಹಲೋ.
10 ಲಕ್ಷ ರೂಪಾಯಿ ಕೊಟ್ಟು ನಿನ್ನ ಮಗನಿಗೆ ಕರ್ಕೊಂಡು ಹೋಗು.
ಏನು? 10 ರೂಪಾಯಿ?
ಏ, 10 ರೂಪಾಯಿ ಅಲ್ಲೋ, 10 ಲಕ್ಷ, 10 ಲಕ್ಷ.
ಏನು? ಆಡ್ತೀರಿ? ಯಾರಿಗೆ?
ಏ, ಹಾಡೋದಲ್ಲ ಓಲೆ, 10 ಲಕ್ಷ. ನಮ್ಮ ವಿಡಿಯೋ ಎಲ್ಲ ಹಾಳು ಮಾಡ್ತಿಲ್ಲೋ.
ಹಲೋ.
10 ಲಕ್ಷ ರೂಪಾಯಿ ಕೊಟ್ಟು ನಿನ್ನ ಮಗನಿಗೆ ಕರ್ಕೊಂಡು ಹೋಗು.
ಯಾರಿಗೆ?
ನನಗೆ 10 ಲಕ್ಷ ಕೊಟ್ಟು ನಿನ್ನ ಮಗನಿಗೆ ಕರ್ಕೊಂಡು ಹೋಗು.
ಹಲೋ.
ಏ, ನೀ ರೊಕ್ಕ ಕೊಡ್ಲಿಲ್ಲ ನಿನ್ನ ಮಗನ ತಲಿ ಪಾರ್ಸಲ್ ಕಳಿಸ್ತೀವಿ.
ಏನ್ ಪಾರ್ಸಲ್ ಕಳಿಸ್ತೀರಿ?
ತಲಿ, ತಲಿ, ನಿನ್ನ ಮಗನ ತಲಿ.
ತನಿ? ನಮ್ಮಲ್ಲೇ ರಗಡದ ಮಾರೆ.
ತನಿ ಅಲ್ಲೋ ಲೇ, ನಿನ್ನ ಮಗನ ತಲಿ.
ಏ, ಯಾರ್ ತಲಿ?
ನಿನ್ನ ಮಗಂದು.
ಏನ? ನನ್ನ ಮಗಳಿಲ್ಲ.
ಮಗಳದಲ್ಲೋ, ನಿನ್ನ ಮಗಂದು, ಮಗಂದು.
ಏನ? ಮಂಗ್ಯನ್ ತಲಿ ತೊಗೊಂಡ್ ಆದ್ಮೇಲೆ ಇಟ್ಕೋರಿ ನೀವೇ ಅಲ್ಲೇ.
ಏ ಬೋಸಡಿಕೆ, ಮಂಗ್ಯನ್ ತಲಿ ಅಲ್ಲೋ ಲೇ, ನಿನ್ನ ಮಗನ್ ತಲಿ, ತಲಿ. Hello, hello, hello.
Calling is either switched off or not
ನಿಮ್ಮ ಅಪ್ಪ ಕಿವಿ ಕೆಲಸ ಇಲ್ಲ.
ಕೇಳಿಸಲ್ರಿ.
ಎದ್ದಳಿಲೇ, ಎದ್ದಳಿ. ನಿಮ್ಮ ಅಪ್ಪನ ಕಾಲ ನನ್ಗೆ ನಿನ್ನ ಕಾಲ ಸಾಕೈತು. ಹೋಗ್. ಬರೇ ಇಂಥ ಹೊಡಿತಾರೆ. ನಡಿ, ಬೇರೆ ಪ್ಲಾನ್ ಮೇಡಮ್.
ಊರಿಗೆ ಹೊಸ ಡಾನ್ ಬಂದಂತಲ್ಲ. ಏ, ಹತ್ತು ಫೋನ್ ಹಚ್ಚು, ಫೋನ್ ಹಚ್ಚಲೇ. ಹಲೋ.
ಹಲೋ.
ಅಣ್ಣ, ನೀ ಹೊಸ ಡಾನ್ ಅಂತಲ್ಲ ಅಣ್ಣ?
ಹಾ, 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 ನಾನೇ, ನಾನೇ, ನಾನೇ.
ಅಣ್ಣ, ಏನು ಅಣ್ಣ ನೀನು ಹವಾ ಊರಾಗ? ಫುಲ್ ಟ್ರೆಂಡಿಂಗ್ ಡಾನ್ ನೀನೇ ಅಣ್ಣ.
ಹಾ, ಹಾ, ಸರಿ, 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 ಓಕೆ, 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 ಓಕೆ.
ಸರ್, ನೀ ಹಚ್ಚಲ ಆ ಡಾನಿಗೆ ಫೋನ್ ಹಚ್ಚು, ಫೋನ್ ಹಚ್ಚಿ ನೀ.
ಹಲೋ, ಹಾ, ನೀ ಏನೋ ಡಾನ್ ಅಂತ ನೋಡ, ಊರ ದೊಡ್ಡಪ್ಪ.
ಹಾಂ ಹಾಂ, ನಾನೇ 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 ನಾನೇ.
ದೊಡ್ಡ ಡಾನ್ ಹತ್ತಾರಣ, ಏ ಫುಲ್ ಟ್ರೆಂಡಿಂಗ್ ಟ್ರೆಂಡಿಂಗ್ ಡಾನ್ ಆಗಿದ್ರಣ. ಹಾಂ.
ಹಾಂ, ಸರಿ ಸರಿ ಸರಿ, ಓಕೆ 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 ಓಕೆ. ಏನು ಹವಾ ಆಯ್ತು ನಂದು. ಹಲೋ. ಯಾಕೆ ಡಾನ್ ಆಯ್ತು ಮರೆ?